ತುಂಬಾ ಅಂಗಾಲು ಒಡಿಲಿಕ್ಕೆ ಶುರುವಾಗಿದೆ, ಬಿರುಕುಗಳು ಬಿಡ್ತಾ ಇದೆ, ಕಾಲಲ್ಲಿ ರಕ್ತ ಬರಲಿಕ್ಕೆ ಶುರುವಾಗಿದೆ, ನಡೆದಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಅದರಲ್ಲೂ ಈ ಒಂದು ಬಾಡಿ ಹೀಟಿಂದ ಆಗಿರ್ಬೋದು, ಈ ಒಂದು ಬೇಸಿಗೆನಲ್ಲಿ ವಿಪರೀತ ಒಂದು ಉಷ್ಣ ಹೆಚ್ಚಾಗೋದ್ರಿಂದನೂ ಕೂಡ ನಮ್ಮ ಒಂದು ಪಾದಗಳು ತುಂಬ ಒಡಿಲಿಕ್ಕೆ ಶುರುವಾಗುತ್ತೆ. ಆಗಂತೂ ನಮಗೆ ಓಡಾಡೋದಕ್ಕೇ ಆಗೋದಿಲ್ಲ, ಅಷ್ಟು ಉರಿ ಆಗ್ತಾ ಇರತ್ತೆ, ನೋವು ಆಗ್ತಾ ಇರತ್ತೆ, ಸಂಕಟ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ತಕ್ಷಣದಲ್ಲೇ ನಿಮ್ಮ ಈ ಒಂದು ಪಾದಗಳ ಬಿರುಕು, ನೋವು, ಉರಿ ಎಲ್ಲನೂ ಕಡಿಮೆ ಮಾಡುವಂಥ ಸೂಪರಾಗಿರುವಂಥ ಮನೆಮದ್ದು ಇದು ಅಂತಲೇ ಹೇಳ್ಬೋದು. ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಶುರು ಮಾಡೋಣ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಚಿಕ್ಕ ಪೀಸ್ ಆಗುವಷ್ಟು ಅಲೋವೆರಾ, ಫ್ರೆಶ್ ಅಲೋವೆರಾ ಏನಿರುತ್ತೆ ಅದನ್ನು ಈ ರೀತಿ ಅದರ ಜೆಲ್ ಭಾಗವನ್ನು ತಗೊಳ್ತಾ ಇದ್ದೀನಿ. ಒಳಗಡೆ ವೈಟ್ ಭಾಗ ಏನಿರುತ್ತೆ ಅದನ್ನು ನೋಡಿ ಈ ರೀತಿ ತೆಕ್ಕೊಳ್ತಾ ಇದ್ದೀನಿ. ಅಥವಾ ಈ ರೀತಿ ಫ್ರೆಶ್ ಆಗಿರೋದಿಲ್ಲ ಅಂದರೆ ನೀವು ಮಾರ್ಕೆಟಲ್ಲಿ ಸಿಗುವಂತಹ ಅಲೋವೆರಾ ಜೆಲ್ ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ಆದರೆ ಫ್ರೆಶ್ ಆಗಿರೋದಿತ್ತು ಅಂದರೆ ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ತುಂಬ ಒಂದು ಒಳ್ಳೆಯ ಕಾಲುಗಳನ್ನು ಸಾಫ್ಟ್ ಮಾಡುತ್ತೆ, ಉರಿಯನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಆ ಬಿರುಕು ಬಿಟ್ಟಿರೋವಂಥದ್ದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಇದು ಎಫೆಕ್ಟಿವ್ ಆಗಿ ಒಂದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ತೆಗೆದಿಟ್ಕೊಂಡಿರುವಂಥ ಅಲೋವೆರಾ ಜೆಲ್ ಏನಿತ್ತು ಅದನ್ನು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಚಿಕ್ಕ ಬೌಲಿಗೆ ನಾನಿಲ್ಲಿ ಒಂದು 2 ಚಿಕ್ಕ ಪೀಸ್ ಆಗುವಷ್ಟು ಕ್ಯಾಂಡಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಂಡಲ್ ವ್ಯಾಕ್ಸ್ ಬೇಕಾಗುತ್ತೆ ನಮಗಿಲ್ಲಿ, ಹಾಗಾಗಿ ಒಂದು 2 ಚಿಕ್ಕ ಪೀಸ್ ಆಗುವಷ್ಟು ಕ್ಯಾಂಡಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಏನು ಪಾದಗಳು ಬಿರುಕು ಬಿಟ್ಟಿರತ್ತೆ ಅದನ್ನು ಕೂಡಿಸುವಂಥ ಕೆಲಸ ಮಾಡುತ್ತೆ. ತುಂಬ ಬೇಗನೆ ಆ ಚರ್ಮವನ್ನು ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಬಿರುಕುಗಳನ್ನು ತುಂಬುವಂಥ ಕೆಲಸವನ್ನು ಮಾಡುತ್ತೆ ಈ ಒಂದು ಕ್ಯಾಂಡಲ್ ವ್ಯಾಕ್ಸ್. ನೋಡಿ, ತೊಗೊಂಡಿರುವಂಥ ಕ್ಯಾಂಡಲ್ ಏನಿತ್ತು ಅದನ್ನು ನಾನಿಲ್ಲಿ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಕಡಿಮೆ ಉರಿನಲ್ಲೇ ನಾವು ಇದನ್ನು ಕಾಯಿಸ್ಕೊಳ್ಬೇಕು. ಒಮ್ಮೆ ಇದು ನೀಟಾಗಿ ಮೆಲ್ಟ್ ಆಗಿದೆ ಅನ್ನುವಂಥ ಸಮಯದಲ್ಲಿ ನಾನು ಗ್ಯಾಸಿಂದ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಆ ನಂತರ ಇದರೊಟ್ಟಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಸಾಸಿವೆ ಎಣ್ಣೆ. ಹೌದು ಸ್ನೇಹಿತರೆ, ಸಾಸಿವೆ ಎಣ್ಣೆಯನ್ನು ನಾವು ಪಾದಗಳಿಗೆ ಹಚ್ಕೊಳ್ಳೋದ್ರಿಂದ ಉರಿ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ಬಿರುಕುಗಳನ್ನು ತುಂಬುವಂಥ ಶಕ್ತಿ ಈ ಒಂದು ಎಣ್ಣೆಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಇಲ್ಲಿ ನಾನು ಒಂದು 3 ಟೀ ಸ್ಪೂನಷ್ಟು ಈ ಒಂದು ಸಾಸಿವೆ ಎಣ್ಣೆನ ತೊಗೊಂಡಿದ್ದೀನಿ. ಖಂಡಿತವಾಗ್ಲೂ ಸಾಸಿವೆ ಎಣ್ಣೆನ ಹಚ್ಚುತ್ತಾ ಬನ್ನಿ, ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ನಂತರ ಒಂದು 2 ಕರ್ಪೂರವನ್ನು ನೋಡಿ ಈ ರೀತಿ ಪೌಡರ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಇದು ಕೂಡ ಅಷ್ಟೇ ಪಾದಗಳ ಉರಿ ನೋವನ್ನು ಕಡಿಮೆ ಮಾಡಿ ಬಿರುಕುಗಳನ್ನು ತುಂಬುವಂಥ ಕೆಲಸ ಮಾಡುತ್ತೆ. ಆ ಒಂದು ಚರ್ಮ ಏನು ಮೇಲೆ ಏಳ್ತಾ ಇರುತ್ತಲ್ಲ ಅದನ್ನು ತಡೆಗಟ್ಟುವಂಥ ಕೆಲಸವನ್ನು ಮಾಡುತ್ತೆ. ಜೊತೆಗೆ ಬಿರುಕುಗಳು ತುಂಬ ಬೇಗನೆ ಕೂಡಲಿಕ್ಕೆ ಶುರುವಾಗುತ್ತೆ. ಒಂದು 2 ಕರ್ಪೂರವನ್ನು ನಾನಿಲ್ಲಿ ಪೌಡರ್ ಮಾಡಿ ಹಾಕ್ಕೊಂಡಿದ್ದೀನಿ.
ಆನಂತರ ಮುಖ್ಯವಾದಂಥ ಪದಾರ್ಥ ಅಂದರೆ ಅರಿಶಿನ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಸೇರಿಸ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ನೋವು, ಆ ಒಂದು ಉರಿ ಎಲ್ಲವನ್ನು ಕಡಿಮೆ ಮಾಡಿ ಬಿರುಕುಗಳನ್ನು ತುಂಬ ಬೇಗನೆ ಕೂಡುವಂತೆ ಮಾಡುತ್ತೆ ಅರಿಶಿನ. ಆನಂತರ ನಾವು ಮೊದಲೇ ಏನು ತೆಗೆದಿಟ್ಕೊಂಡಿದ್ವಲ್ಲ ಅಲೋವೆರಾ ಜೆಲ್ಲು, ಅದನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲವನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾವು ಹಾಕಿರೋಂಥ ಎಲ್ಲ ಪದಾರ್ಥಗಳು ಕೂಡ ಒಂದಕ್ಕೊಂದು ಈ ರೀತಿ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡಿಕೊಂಡು ಆ ನಂತರ ಇದನ್ನು ಕಾಯಿಸ್ಕೊಳ್ಬೇಕು. ಯಾಕಂದರೆ ನಾವು ಇಲ್ಲಿ ಮೊದಲೇ ವ್ಯಾಕ್ಸ್ ಹಾಕಿದ್ದೀವಲ್ಲ, ಆ ಒಂದು ವ್ಯಾಕ್ಸ್ನೊಟ್ಟಿಗೆ ನಾವು ಹಾಕಿರುವಂಥ ಎಲ್ಲ ಪದಾರ್ಥಗಳು ಕೂಡ ಚೆನ್ನಾಗಿ ಬೆರೆತ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಫ್ಲೇಮನ್ನು ಮಾತ್ರ ಆದಷ್ಟು ಕಡಿಮೆನೇ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಮಿಶ್ರವನ್ನು ಕಾಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಇದು ಕುದಿ ಬರ್ತಾ ಇದೆ. ಈ ರೀತಿ ಕುದಿ ಬರುವಂಥ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಕಲಕ್ತಾ ಇರಬೇಕು. ಆ ನಂತರ ಇದನ್ನು ನಾನಿಲ್ಲಿ ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಬಿಡೋದ್ರಿಂದ ನಮಗೆ ಎಣ್ಣೆ ಒಂದು ಕಡೆ, ವ್ಯಾಕ್ಸ್ ಒಂದು ಕಡೆ ಸಪ್ರೇಟ್ ಆಗಿಬಿಡತ್ತೆ. ಹಾಗಾಗಿ ಎಲ್ಲವನ್ನು ನೋಡಿ ಈ ರೀತಿ ಆ ಒಂದು ವ್ಯಾಕ್ಸು ಕಂಪ್ಲೀಟಾಗಿ ತಣ್ಣಗಾಗಿ ಗಟ್ಟಿ ಆಗೋವರೆಗೂ ನಾವು ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಆಗೇನಾಗುತ್ತೆ, ನಮಗೆ ಒಂದು ಒಳ್ಳೆ ಕ್ರೀಮ್ ರೀತಿ ಇದು ರೆಡಿಯಾಗುತ್ತೆ. ಇಲ್ಲ ಅಂದರೆ ನಾವು ಹಾಕಿರುವಂಥ ವ್ಯಾಕ್ಸು, ಎಣ್ಣೆ ಮತ್ತು ಅಲೋವೆರಾ ಎಲ್ಲನೂ ಸಪ್ರೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡ್ದೇನೆ. ಒಂದು 4-5 ನಿಮಿಷಗಳವರೆಗೆ ಇದು ಸ್ವಲ್ಪ ತಣ್ಣಗಾಗೋವರೆಗೂ, ತುಂಬ ಬಿಸಿ ಇರುತ್ತಲ್ಲ, ತಣ್ಣಗಾಗೋವರೆಗೂ ಒಂದು 4-5 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಕ್ರೀಮ್ ಅನ್ನುವಂಥದ್ದು ರೆಡಿ ಆಗುತ್ತೆ. ನೋಡಿ, ಈ ಒಂದು ಕ್ರೀಮನ್ನು ನಿಮಗೆ ಎಲ್ಲಿ ಪಾದಗಳು ಉರಿ ಬರ್ತಾ ಇದೆ, ನೋವು ಬರ್ತಾ ಇದೆ, ಬಿರುಕುಗಳು ಹೆಚ್ಚಾಗಿದೆ, ರಕ್ತ ಬರ್ತಾ ಇದೆ ಅಂದ್ರೂ ಕೂಡ ಅಲ್ಲಿ ಹಚ್ಚುತ್ತಾ ಬನ್ನಿ, ಎಂಥ ರಿಸಲ್ಟ್ ನೀಡತ್ತೆ ಅಂಥೇಳಿ ಖಂಡಿತವಾಗ್ಲೂ ನೀವೇ ಆಶ್ಚರ್ಯ ಪಡ್ತೀರಾ. ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಂದು ಹಚ್ಕೊಳ್ತೀವಲ್ಲ ಈ ಒಂದು ಕ್ರೀಮ್ಗಳು, ಅದಕ್ಕಿಂತನೂ ಒಳ್ಳೆಯ ರಿಸಲ್ಟನ್ನು ಕಡಿಮೆ ಸಮಯದಲ್ಲಿ ನೀಡುತ್ತೆ ಇವತ್ತಿನ ನಮ್ಮ ಈ ಒಂದು ಕ್ರೀಮ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾವು ಪಾದಗಳಿಗೆ ಇದನ್ನು ಹಚ್ಚೋದಕ್ಕೆ ಮೊದಲು ಏನು ಮಾಡಬೇಕು, ನೀಟಾಗಿ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ನಮ್ಮ ಕಾಲುಗಳನ್ನು ತೊಳ್ಕೊಳ್ಬೇಕು. ಅಂದರೆ ಕಾಲಲ್ಲಿ ಏನಾದರೂ ಧೂಳು, ಕೊಳೆ ಅಂಶ ಏನಾದರೂ ಇತ್ತು ಅಂದರೆ ಎಲ್ಲನೂ ಕ್ಲೀನ್ ಆಗಲಿ. ಆ ನಂತರ ಈ ರೀತಿ ಮಾಡ್ಕೊಂಡಿರುವಂಥ ಕ್ರೀಮನ್ನು ನೋಡಿ ಈ ರೀತಿ ಪಾದಗಳಿಗೆ ಮತ್ತು ಮೇಲ್ಭಾಗದ ಚರ್ಮ ಏನಿರುತ್ತೆ ಎಲ್ಲದಕ್ಕೂ ನೀಟಾಗಿ ಈ ರೀತಿ ಹಚ್ಕೊಳ್ಬೇಕು. ಇದನ್ನು ಯಾವಾಗ ಹಚ್ಕೊಳ್ಬೇಕು ಅಂದರೆ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಹಚ್ಕೊಳ್ಬೇಕು. ಹಚ್ಚಿಬಿಟ್ಟು ಒಂದು ವೇಸ್ಟ್ ಇರುತ್ತಲ್ಲ ಸಾಕ್ಸ್ಗಳು, ಸಾಕ್ಸ್ ಹಾಕ್ಕೊಳ್ಬೋದು, ಅಥವಾ ಕಾಟನ್ ಬಟ್ಟೆಯನ್ನು ಕಾಲಿಗೆ ಸುತ್ಕೊಳ್ಬೋದು, ಅಥವಾ ಪ್ಲಾಸ್ಟಿಕ್ ಕವರು ಏನಾದರೂ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಹಾಕ್ಕೊಂಡ್ಬಿಡಿ. ಕಾಲಿಗೆ ಹಾಕ್ಕೊಂಡು ನೀವು ಬಿಡದೇ ಈ ರೀತಿ 2 ದಿನ ಅಥವಾ 3 ದಿನಗಳ ಕಾಲ ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವೇ ಬಂದು ಕಮೆಂಟ್ ಮಾಡ್ತೀರಾ, ನಮ್ಮ ಪಾದಗಳು ಎಷ್ಟು ಒಡೆದಿತ್ತು, ಎಷ್ಟು ಬೇಗನೆ ಎಲ್ಲನೂ ಕಡಿಮೆ ಆಗಿದೆ, ತುಂಬ ಒರಟಾಗಿತ್ತು, ಚರ್ಮ ತುಂಬ ರಫ್ ಆಗಿತ್ತು, ತುಂಬ ಕ್ಲೀನಾಗಿದೆ, ತುಂಬ ಸಾಫ್ಟ್ ಆಗಿದೆ, ತುಂಬ ಉರಿ ಬರ್ತಾ ಇತ್ತು, ನೋವು ಹೆಚ್ಚಾಗ್ತಾ ಇತ್ತು, ಬಿರುಕುಗಳು ಕಡಿಮೆ ಆಗಿದೆ ಅಂಥೇಳಿ ಖಂಡಿತವಾಗ್ಲೂ ನೀವೇ ಬಂದು ಕಮೆಂಟ್ ಮಾಡ್ತೀರಾ.
ಅಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ತುಂಬ ಕಡಿಮೆ ಸಮಯದಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಈ ಒಂದು ಕ್ರೀಮು ಒಂದು ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆ ಕೆಲಸ ಮಾಡತ್ತೆ. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ತುಂಬ ಒಂಥರ ಅಂಗಾಲೆಲ್ಲ ಬಾವು ಬರ್ತಾ ಇದೆ, ಉರಿ ಬರ್ತಾ ಇದೆ, ನೋವು ಹೆಚ್ಚಾಗ್ತಿದೆ ಅಂದರೆ ಅದನ್ನು ಕಡಿಮೆ ಮಾಡುತ್ತೆ. ಇನ್ನು ಕೆಲವರಿಗೆ ದೇಹದ ಉಷ್ಣತೆ ಹೆಚ್ಚಾದಾಗಲೂ ಕೂಡ ಈ ರೀತಿ ಕಾಲುಗಳು ಒಡೆಯುತ್ತೆ. ಕಾಲುಗಳು ಒಡೆಯೋದ್ರಿಂದನೂ ಕೂಡ ತುಂಬ ಹಿಂಸೆ ಅನುಭವಿಸ್ತಿರ್ತಾರೆ. ಅದು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸೂಪರಾಗಿರುವಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಯಾವ ರೀತಿಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.